ನಮಸ್ಕಾರ ಸ್ನೇಹಿತರೆ, ಇನ್ನೊಂದು ತಾಯಿಯ ಕಷ್ಟದ ಕತೆ. ರತ್ಮ ತಿಂಡಿ ತಿಂದು ಹೊರಗೆ ಬಂದು ಕಾಂಪೌಂಡ್ನಲ್ಲಿ ಮನೆಗೆ ಸೇರಿದಂತಿದ್ದ ಕಲ್ಲು ಬೆಂಚಿನ ಮೇಲೆ ಕುಳಿತರು. ಯಾಕೋ ತಕ್ಷಣ ಪತಿಯ ನೆನಪಾಯಿತು. ಆಗಿನ್ನೂ ಕೆಂಗೇರಿ ಅಭಿವೃದ್ಧಿ ಹೊಂದಿರಲಿಲ್ಲ. ಕಡಿಮೆ ಬೆಲೆಗೆ ಸೈಟ್ ಸಿಗುತ್ತಿತ್ತು. ಶ್ರೀಪಾದರಾವ್ ನಲವತ್ತು ಐವತ್ತರ ಸೈಟ್ ತೆಗೆದುಕೊಂಡು ಮನೆ ಕಟ್ಟಿಸಿದರು. ಗಿಡಗಳನ್ನು ಹಾಕಲು ಜಾಗ ಬಿಟ್ಟಿದ್ದರು. ಅವರ ಮನೆಗೆ ಸೇರಿದಂತೆ ಕಲ್ಲು ಬೆಂಚು ಹಾಕಿಸಿದಾಗ ರಕ್ಮಾ ಆಕ್ಷೇಪಣೆ ಮಾಡಿದರು. ಯಾಕೆ ಕಲ್ಲು ಬೆಂಚು ಹಾಕಿಸಿದ್ದೀರಾ? ಇಲ್ಲಿ ಕುಳಿತು ಮಾತನಾಡಲಿಕ್ಕೆ ಯಾರಿಗೆ ಪುರ್ಸೊತ್ತಿರುತ್ತೆ? ಈಗ ನನಗೆ ಫ್ಯಾಕ್ಟರಿಗೆ ಹೋಗುವ ಗಡಿಬಿಡಿ. ನಿಮಗೆ ಅಡುಗೆ ತಿಂಡಿ ಮಾಡಿ ಮಕ್ಕಳನ್ನು ನೋಡಿಕೊಳ್ಳುವ ಜವಾಬ್ದಾರಿ, ಬಿಡುವಿರಲ್ಲ. ನಾಳೆ ನಾನು ನಿವೃತ್ತಿ ಹೊಂದಿದ ಮೇಲೆ, ಮಕ್ಕಳು ಸೆಟ್ಲಾದ ಮೇಲೆ ನಮಗೇನು ಕೆಲಸವಿರುತ್ತೆ? ಆಗ ಸಾಯಂಕಾಲದ ಹೊತ್ತು ಇಲ್ಲಿ ಕುಳಿತು ಬೀದಿ ನೋಡಬಹುದು. ಸ್ನೇಹಿತರು ಬಂದಾಗ ಕುಳಿತು ಮಾತನಾಡಬಹುದು. ಗಂಡನ ನೆನಪಾದೊಡನೆ ಅವರಿಗೆ ಮಗ ವಿವೇಕ್, ಮಗಳು ವಸುಧಾ ನೆನಪಾದರು. ಇಬ್ಬರು ಕೆಂಗೇರಿಯ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಓದಿದ್ದರು. ವಿವೇಕ್ ಹೈಸ್ಕೂಲ್ ಮುಗಿಸುವ ವೇಳೆಗೆ ಜೂನಿಯರ್ ಕಾಲೇಜ್ ಶುರುವಾಗಿತ್ತು. ವಿವೇಕ್ ಅಲ್ಲಿಯೇ ಪಿ ಯು ಸಿ ಓದಿ ತೊಂಬತ್ತೈದು ಪರ್ಸೆಂಟ್ ತೆಗೆದಿದ್ದ. ಅವನು ಟ್ಯೂಷನ್ಗೆ ಹೋಗಿರಲಿಲ್ಲ, ಆದರೆ ತುಂಬ ಬುದ್ಧಿವಂತ. ನಂತರ ಕಾಲೇಜ್ನಲ್ಲಿ ಇಂಜಿನಿಯರಿಂಗ್ ಮಾಡಿದ್ದ. ಆ ವೇಳೆಗೆ ಸಿಟಿ ಬಸ್ ಶುರುವಾಗಿತ್ತು. ಬೈಕ್ ಬೇಕೆಂದು ಕೇಳಿರಲಿಲ್ಲ. ಬಸ್ನಲ್ಲಿ ಓಡಾಡಿ ಬಿ ಎ ಮುಗಿಸಿದ್ದ. ಕ್ಯಾಂಪಸ್ ಇಂಟರ್ವ್ಯೂನಲ್ಲಿ ಸೆಲೆಕ್ಟ್ ಆಗಿದ್ದ. ಪ್ರತಿಷ್ಠಿತ ಕಂಪನಿಯೊಂದರಲ್ಲಿ ಕೆಲಸ ಸಿಕ್ಕಿತ್ತು. ಆಗ ಬೈಕ್ ಕೊಂಡಿದ್ದ. ಕೈ ತುಂಬ ಸಂಬಳ ಬರುತ್ತಿತ್ತು. ಬ್ಯಾಂಗ್ಳೂರಲ್ಲಿ ಇರ್ಬೋದಿತ್ತು. ಬಾಂಬೆಯ ಕಂಪನಿಯೊಂದಕ್ಕೆ ಅಪ್ಲೈ ಮಾಡಿದ್ದ. ಆಯ್ಕೆಯಾದ ಕೂಡಲೇ ಬಾಂಬೆಗೆ ಹಾರಿದ್ದ. ತನ್ನ ಸಹೋದ್ಯೋಗಿ ಮಿತ್ರ ಶ್ರೀನಿವಾಸನ ಮೆಚ್ಚಿದ್ದ. ಅವಳನ್ನೇ ಮದುವೆಯಾಗುವ ಆಸೆ ವ್ಯಕ್ತಪಡಿಸಿದ್ದ. ರುಕ್ಮಾ ತುಂಬ ನೊಂದುಕೊಂಡಿದ್ದರು. ಅವರಿಗೆ ಮೊದಲು ಮಗಳ ಮದುವೆ ಮಾಡಿ ನಂತರ ಮಗನಿಗೆ ತಾವೇ ಹೆಣ್ಣು ನೋಡಬೇಕೆಂದುಕೊಂಡಿದ್ದರು. ವಸುಧಾ ಎಂ ಬಿ ಎ ಮಾಡುತ್ತಿದ್ದಳು. ಶ್ರೀಪಾದರಾಯರು ಹೆಂಡತಿಗೆ ಸಮಾಧಾನ ಹೇಳಿದ್ದರು. ನಾವು ಮಕ್ಕಳಿಗೆ ಮದುವೆ ಮಾಡೋದು ಯಾಕೆ? ಅವರು ಸುಖವಾಗಿರಲಿ ಅಂತ. ವಿವೇಕ್ಗೆ ಮಿತ್ರ ಮೆಚ್ಚುಗೆಯಾಗಿದ್ದಾಳೆ. ಅವಳೇ ತನ್ನ ಬಾಳಿಗೆ ಸೂಕ್ತ ಅನಿಸಿದೆ. ಮಾಡಿಕೊಳ್ಳಲಿ ಬಿಡು. ಮಕ್ಕಳು ದೊಡ್ಡವರಾದ ಮೇಲೆ ನಾವು ಅವರ ವಿಚಾರದಲ್ಲಿ ತಲೆದೂರಿಸಬಾರದು. ಮಿತ್ರ ತಂದೆ ತಾಯಿ ಕೆಂಗೇರಿಗೆ ಮಗಳ ಜೊತೆ ಬಂದಿದ್ದರು. ಅವರಿಗೆ ಕನ್ನಡ ಬರುತ್ತಿತ್ತು. ಮಿತ್ರ ಕೂಡ ಕನ್ನಡ ಮಾತನಾಡಲು ಕಷ್ಟಪಡುತ್ತಿದ್ದಳು. ಶ್ರೀಮಂತರಾದರೂ ಸರಳವಾಗಿದ್ದರು. ಮದುವೆ ನಮ್ಮಲ್ಲಿ ನಡೆಯಲಿ, ಆಮೇಲೆ ನೀವು ಈ ಊರಲ್ಲಿ ರಿಸೆಪ್ಷನ್ ಮಾಡಿ, ನಿಮಗೆ ಬೇಕಾದವರನ್ನು ಕರೆಯಿರಿ ಎಂದಿದ್ದರು. ಮದುವೆಗೆ ತಮ್ಮ ನೆಂಟರಿಷ್ಟರು ಹದಿನೈದು ಮಂದಿ ಜೊತೆ ಶ್ರೀಪಾದರಾಯರು ಹೋಗಿ ಬಂದಿದ್ದರು. ಶ್ರೀನಿವಾಸ್ ತುಂಬ ವಿಜೃಂಭಣೆಯಿಂದ ಮದುವೆ ಮಾಡಿದ್ದರು. ಮದುವೆಯಾದ ನಾಲ್ಕು ದಿನಕ್ಕೆ ಕೆಂಗೇರಿಗೆ ಹತ್ತಿರದಲ್ಲಿದ್ದ ನಂದ ಕನ್ವೆನ್ಷನ್ ಹಾಲ್ನಲ್ಲಿ ಶ್ರೀಪಾದರಾವು ರಿಸೆಪ್ಷನ್ ಮಾಡಿ ತಮ್ಮ ಆತ್ಮೀಯರನ್ನು ಕರೆದಿದ್ದರು. ಬಾಂಬೆಯಿಂದ ಬಂದಿದ್ದ ಹತ್ತು ಜನರಿಗೆ ಹುಳಿ ಉಳಿದುಕೊಳ್ಳಲು ವಿವೇಕ್ ಹೋಟೆಲ್ನಲ್ಲಿ ವ್ಯವಸ್ಥೆ ಮಾಡಿದ್ದ.
ವಸುಧಾ ಅಪ್ಪ ಅಮ್ಮ ಆರಿಸಿದ ಹುಡುಗನನ್ನೇ ಮದುವೆಯಾಗಿದ್ದಳು. ಎಂ ಬಿ ಎ ಮುಗಿಯುತ್ತಿದ್ದಂತೆ ಅವಳಿಗೆ ಕಂಪನಿಯೊಂದರಲ್ಲಿ ಕೆಲಸ ಸಿಕ್ಕಿತ್ತು. ತಂದೆ ನೋಡಿದ ಎಂಜಿನಿಯರ್ ವರ ರಾಮನಾಥ್ ಅವಳಿಗೂ ಇಷ್ಟವಾಗಿದ್ದ. ಮಿತಭಾಷಿ ತಂದೆ ತಾಯಿ ದೊಡ್ಡ ಮಗನ ಜೊತೆ ಟಿ ನರಸೀಪುರದಲ್ಲಿದ್ದರು. ದೊಡ್ಡ ಮಗ ದಿನಸಿ ಅಂಗಡಿ ಇಟ್ಟಿದ್ದ. ರಾಮನಾಥ್ ತಂದೆ ಕಾಲೇಜ್ ಉಪನ್ಯಾಸಕರಾಗಿ ನಿವೃತ್ತರಾಗಿದ್ದರು. ಅವರಿಗೆ ಹೆಣ್ಣು ಮಕ್ಕಳಿರಲಿಲ್ಲ. ದೊಡ್ಡ ಸೊಸೆ ಮೈಸೂರಿನ ಹುಡುಗಿ, ಹೆಸರಿಗೆ ತಕ್ಕಂತೆ ಸರಳವಾಗಿದ್ದಳು. ವಸುಧಾ ಕೆಲಸ ಮಾಡಲು ರಮಾನಾಥ್ನ ಆಕ್ಷೇಪಣೆ ಇರಲಿಲ್ಲ. ಮಲ್ಲೇಶ್ವರಂನಲ್ಲಿ ಮನೆ ಮಾಡಿದ್ದರು. ವರ್ಷ ಕಳೆಯುವಷ್ಟರಲ್ಲಿ ರಾಜರಾಜೇಶ್ವರ ನಗರದಲ್ಲಿ ಮೂರು ಬೆಡ್ರೂಮ್ ಫ್ಲ್ಯಾಟ್ ಕೊಂಡಿದ್ದರು. ಬ್ಯಾಂಕ್ ಲೋನ್ ಸಿಕ್ಕಿತ್ತು. ನಂತರ ಮಗಳು ತನ್ವಿ ಹುಟ್ಟಿದಳು. ರಕ್ಮಾ ಮಗಳನ್ನು ಕರೆದುಕೊಂಡು ಬಂದು ಬಾಣಂತನ ಮಾಡಿದರು. ನಂತರ ವಸುಧಾ ಮಗುವನ್ನು ನೋಡಿಕೊಳ್ಳಲು ಒಬ್ಬರನ್ನು ನೇಮಿಸಿಕೊಂಡಿದ್ದಳು. ನಂತರ ಅಡುಗೆಯವರನ್ನು ಗೊತ್ತು ಮಾಡಿದ್ದಳು. ತನ್ವಿ ಆಗ ಪ್ಲೇ ಹೋಮ್ಗೆ ಹೋಗುತ್ತಿದ್ದಳು. ಅವಳನ್ನು ನೋಡಿಕೊಳ್ಳುತ್ತಿದ್ದ ಮಾಯಾ ತುಷಾರ್ನನ್ನು ನೋಡಿಕೊಳ್ಳುತ್ತಿದ್ದಳು. ಅಡುಗೆಯವರಿಗೆ ಹತ್ತು ಸಾವಿರ ರೂಪಾಯಿ, ಕೆಲಸದವಳಿಗೆ ಮೂರು ಸಾವಿರ ರೂಪಾಯಿ, ಮಾಯಾಳಿಗೆ ಇಪ್ಪತ್ತು ಸಾವಿರ ರೂಪಾಯಿ ಕೊಡುತ್ತಿದ್ದಳು ವಸುಧಾ. ಅಪ್ಪ ಅಮ್ಮ ನೀವು ಬಂದು ನಮ್ಮ ಜೊತೆಯೇ ಇರಿ ಎಂದು ವಸುಧಾ ಹಲವು ಬಾರಿ ಹೇಳಿದ್ದಳು. ಆದರೆ ಶ್ರೀಪಾದರಾಯರು ಒಪ್ಪಿರಲಿಲ್ಲ. ಹಬ್ಬ ಹರಿದಿನಗಳಲ್ಲಿ ಗಂಡ ಮಕ್ಕಳ ಜೊತೆ ವಸುಧಾ ಬರುತ್ತಿದ್ದಳು. ವಿವೇಕ್ ತಂಗಿ ಮದುವೆಗೆ ಹತ್ತು ಲಕ್ಷ ಕೊಟ್ಟಿದ್ದ. ನಂತರ ತಂದೆ ತಾಯಿಗೆ ಒಂದು ಪೈಸೆ ಕಳಿಸಿರಲಿಲ್ಲ. ಸಾಮಾನ್ಯವಾಗಿ ದಸರಾ ಟೈಮ್ನಲ್ಲಿ ಕುಟುಂಬ ಸಮೇತ ಬರುತ್ತಿದ್ದ. ಆಗ ವಸುಧಾ ಕೂಡ ತಮ್ಮನಿಗೆ ಕಂಪನಿ ಕೊಡುತ್ತಿದ್ದಳು. ಕೆಂಗೇರಿಯಲ್ಲಿ ನಾಲ್ಕು ದಿನಗಳಿದ್ದರೆ ಹೆಚ್ಚು. ವಿವೇಕಿಗೆ ಮಿಲನ ಎಂಬ ಮಗಳಿದ್ದಳು. ಆ ಮಗು kannada, ಹಿಂದಿ, ಇಂಗ್ಲಿಷ್ ಸ್ಪಷ್ಟವಾಗಿ ಮಾತನಾಡುತ್ತಿದ್ದಳು. ಶ್ರೀಪಾದರಾಯರು ನಿವೃತ್ತರಾಗಿ ಹತ್ತು ವರ್ಷ ಕಳೆದಿತ್ತು. ಬೆಳಿಗ್ಗೆ ಎದ್ದು ವಾಕಿಂಗ್ಗೆ ಹೋಗಿ ಬಂದು ಕಾಫಿ ಕುಡಿದು ಒಂದು ಗಂಟೆ ಪೇಪರ್ ಓದುತ್ತಿದ್ದರು. ನಂತರ ಸ್ನಾನ ಮಾಡಿ ತಿಂಡಿ ತಿಂದು ಕಲ್ಲು ಬೆಂಚಿನ ಮೇಲೆ ಕುಳಿತು ಬೀದಿಯಲ್ಲಿ ಓಡಾಡುವ ಪರಿಚಿತರನ್ನು ಮಾತನಾಡಿಸುತ್ತಿದ್ದರು. ಓದುವ ಹುಚ್ಚು ಇದ್ದ ರಾಯರು ಮನೆಯಲ್ಲಿ ಒಂದು ಪುಟ್ಟ ಲೈಬ್ರರಿ ಇಟ್ಟುಕೊಂಡಿದ್ದರು. ಸಾಯಂಕಾಲ ಗಂಡ ಹೆಂಡತಿ ತಮ್ಮ ಪುಟ್ಟ ಕೈತೋಟದಲ್ಲಿ ಕೆಲಸ ಮಾಡುತ್ತಿದ್ದರು. ಸಾಯಂಕಾಲ ಇಬ್ಬರು ಮನೆಗೆ ಒಂದು ಕಿಲೋಮೀಟರ್ ದೂರದಲ್ಲಿದ್ದ ಗಣೇಶನ ಗುಡಿಗೆ ಹೋಗಿ ಬರುತ್ತಿದ್ದರು. ನಂತರ ಒಂಬತ್ತು ಗಂಟೆಯೊಳಗೆ ಚಪಾತಿ, ಇಡ್ಲಿ, ದೋಸೆ ಏನಾದರೂ ತಿಂಡಿ ತಿನ್ನುತ್ತಿದ್ದರು. ರಾಯರು ತಮ್ಮ ಲೈಬ್ರರಿ ಸೇರಿದರೆ ರಕ್ಮ ಧಾರಾವಾಹಿಗಳನ್ನು ನೋಡುತ್ತಿದ್ದರು. ಹತ್ತು ಗಂಟೆಗೆ ಹಾಲು ಕುಡಿದು ಮಲಗುತ್ತಿದ್ದರು. ಪರಿಚಯದವರು ಆಗಾಗ ಬರುತ್ತಿದ್ದರು. ಹೊತ್ತು ಹೋಗುವುದೇ ತಿಳಿಯುತ್ತಿರಲಿಲ್ಲ. ಮಕ್ಕಳಿಂದ ದೂರವಾಗಿದ್ದರೂ ಅವರು ನೆಮ್ಮದಿಯಿಂದಿದ್ದರು. ಒಂದು ಬೆಳಿಗ್ಗೆ ರಾಯರು ಕಾಫಿ ಕುಡಿದವರು ಎಂದಿನಂತೆ ವಾಕಿಂಗ್ ಹೊರಡದಿದ್ದಾಗ ರಕ್ಮಗೆ ಆತಂಕವಾಗಿತ್ತು. ಯಾಕೆ ವಾಕಿಂಗ್ಗೆ ಹೋಗಲಿಲ್ಲ? ಹುಷಾರಾಗಿದ್ದೀರೋ ಇಲ್ಲವೋ? ನಿನ್ನೆ ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಮದುವೆ ಮನೆಯಲ್ಲಿದ್ದೇವಲ್ಲ, ಆಯಾಸ ಆಗಿದೆ ಅಷ್ಟೇ. ನಿಮ್ಮ ಫ್ರೆಂಡ್ ಮಗಳ ಮದುವೆ, ನಾವು ಹೋಗಬೇಕಾಗಿದ್ದುದು ಸರಿಯಾದ ನಿರ್ಧಾರ. ದಾರಿ ಮುಗಿಸಿಕೊಂಡು ನಾವು ಬಂದು ಬಿಡಬೇಕಿತ್ತು.
ನನ್ನ ಸ್ನೇಹಿತರೆಲ್ಲ ಇದ್ರಲ್ಲ, ನಾನೂ ಇದ್ದೆ, ನಿನಗೂ ಕಂಪನಿ ಇತ್ತಲ್ಲ. ಇವತ್ತು ವಾಕಿಂಗ್ಗೆ ಹೋಗಬೇಡಿ, ಮನೆ ಬಿಟ್ಟು ಅಲ್ಲಾಡಿದ್ದೆ ರೆಸ್ಟ್ ತಗೊಳ್ಳಿ. ಹತ್ತು ಗಂಟೆಯ ಹೊತ್ತಿಗೆ ಜ್ವರ ಕಾಣಿಸಿಕೊಂಡಿತ್ತು. ಫ್ಯಾಮಿಲಿ ಡಾಕ್ಟರ್ ಡಾಕ್ಟರ್ ಸುಧೀಂದ್ರ ಬಂದು ನೋಡಿದ್ದರು. ನಮ್ಮ ನರ್ಸಿಂಗ್ ಹೋಮ್ಗೆ ಸೇರಿಸಿಬಿಡಿ, ಒಂದು ಸಲ ಕಂಪ್ಲೀಟ್ ಚೆಕಪ್ ಮಾಡೋಣ ಎಂದಿದ್ದರು. ಅದರಂತೆ ನರ್ಸಿಂಗ್ ಹೋಮ್ಗೆ ಸೇರಿಸಲಾಗಿತ್ತು. ಎಲ್ಲ ಟೆಸ್ಟ್ಗಳನ್ನು ಮಾಡಿದರು. ಜ್ವರ ಕಂಟ್ರೋಲ್ಗೆ ಬಂದಿತ್ತು. ಮನೆಗೆ ಬಂದ ಮರುದಿನವೇ ಹಾರ್ಟ್ ಅಟ್ಯಾಕ್ ಆಗಿ ಹೋಗಿಬಿಟ್ಟಿದ್ದರು. ತಿಥಿ ಕಾರ್ಯ ಮುಗಿದ ನಂತರ ಮಗಳು ಹೇಳಿದ್ದಳು, ಅಮ್ಮ, ನೀನು ಇಲ್ಲಿ ಒಬ್ಬಳೇ ಇದ್ದು ಏನು ಮಾಡ್ತೀಯಾ? ನಮ್ಮ ಜೊತೆ ಬ್ಯಾಂಗ್ಳೂರ್ಗೆ ಬಾ. ಅಲ್ಲಿಗೆ ಬಂದು ಏನು ಮಾಡಲಿ? ಇಲ್ಲಿ ನೀನು ಒಂಟಿಯಾಗಿರಬೇಕು. ಬ್ಯಾಂಗ್ಳೂರಲ್ಲಿ ಮೊಮ್ಮಕ್ಕಳ ಜೊತೆ ಇರ್ಬೋದಲ್ವಾ? ಈ ಮನೆ ಬಾಡಿಗೆಗೆ ಕೊಡು, ಒಂದು ತಿಂಗಳ ಟೈಮ್ ಕೊಡು. ಆಗಲಮ್ಮ, ಒಂದು ತಿಂಗಳಲ್ಲಿ ಇಲ್ಲಿ ಎಲ್ಲ ವ್ಯವಸ್ಥೆ ಮಾಡು ಎಂದಿದ್ದಳು ವಸುಧಾ. ಹೌದಮ್ಮ, ನೀನು ವಸುಧ ಜೊತೆ ಇದ್ದರೆ ನನಗೂ ಸಮಾಧಾನ ಎಂದಿದ್ದ ವಿವಾಕ್. ಶ್ರೀಪಾದರಾಯರು ನಿವೃತ್ತರಾದ ಕೂಡಲೇ ಮಾಡಿಯ ಮೇಲೆ ಎರಡು ರೂಮ್ಗಳ ಮನೆ ಕಟ್ಟಿಸಿದ್ದರು. ಆ ಮನೆಯಲ್ಲಿ ರಾಮವಧಾನಿಗಳು ಬಾಡಿಗೆಗಿದ್ದರು. ಅವರು ರಾಯರಿಗೆ ಸ್ವಂತ ತಮ್ಮನಂತಿದ್ದರು. ರಕ್ಮಾ ಅವರಿಗೆ ತಾವು ಕೆಳಗಿನ ಮನೆ ಬಾಡಿಗೆಗೆ ಕೊಡಬೇಕೆಂದಿರೋ ವಿಚಾರ ಹೇಳಿದ್ರು. ಅಮ್ಮ, ನೀವು ಮಗಳ ಜೊತೆ ಮನೆಗೆ ಖಂಡಿತ ಹೋಗಿ. ನಿಮ್ಮ ಮೊಮ್ಮಗಳು ಇಂಜಿನಿಯರಿಂಗ್ ಓದ್ತಿದ್ದಾಳೆ, ಮೊಮ್ಮಗ ಹೈಸ್ಕೂಲ್ನಲ್ಲಿದ್ದಾನೆ. ನೀವು ಅವರ ಜೊತೆ ಹೊಂದಿಕೊಳ್ಳಲು ಸಾಧ್ಯನಾ? ಈಗಿನ ಮಕ್ಕಳು ನಮ್ಮಂಥವರಿಗೆ ಅರ್ಥವಾಗುವುದು ಕಷ್ಟ. ನಿಮಗೆ ಹೊಂದಿಕೊಳ್ಳಲಾಗದಿದ್ದರೆ ಏನು ಮಾಡ್ತೀರಾ? ಆಗ ಇಲ್ಲಿಗೆ ವಾಪಸ್ ಬರ್ಬೋದಲ್ವಾ? ಅವರ ಮಾತುಗಳನ್ನು ಕೇಳಿದ ಮೇಲೆ ರಕ್ಮಾ ತಾನು ದಿಡುಕುವುದು ಬೇಡ ಎನಿಸಿತು. ವಸು, ನಾನು ನಿನ್ನ ಜೊತೆ ಬರ್ತೀನಿ. ನಿಮ್ಮ ತಂದೆಯ ವರ್ಷಾಬ್ದಿ ನಂತರ ಮನೆ ಬಾಡಿಗೆಗೆ ಕೊಡ್ತೇನೆ ಎಂದಿದ್ದರು ಮಗಳಿಗೆ. ಹಾಗೆ ಮಾಡಮ್ಮ ಎಂದಿದ್ದಳು ವಸುಧ. ಮಗಳ ಮನೆಯಲ್ಲಿ ಎಲ್ಲ ಅನುಕೂಲಗಳಿದ್ದವು. ಅವರಿಗೊಂದು ರೂಮ್ ಕೊಟ್ಟಿದ್ದರು. ಅಡುಗೆ ತಿಂಡಿ ಮಾಡುತ್ತಿದ್ದರು. ಒಳ್ಳೆಯ ಕೆಲಸದವರಿದ್ದರು. ಆದರೆ ಮಗಳಾಗಲಿ ಮೊಮ್ಮಗಳಾಗಲಿ ಅವರ ಜೊತೆ ಕುಳಿತು ಮಾತನಾಡುವಷ್ಟು ಬಿಡುವಿರಲಿಲ್ಲ. ಬೆಳಿಗ್ಗೆ ಕೆಲಸಕ್ಕೆ ಕಾಲೇಜ್ಗೆ ಹೋಗುವ ಗಡಿಬಿಡಿ. ಸಾಯಂಕಾಲ ಮನೆಗೆ ಬಂದೊಡನೆ ಎಲ್ಲ ತಮ್ಮ ತಮ್ಮ ಮೊಬೈಲ್ನಲ್ಲಿ ಮುಳುಗಿರುತ್ತಿದ್ದರು. ಒಂದು ಸಾಯಂಕಾಲ ತನ್ವಿ ಬೇಗ ಮನೆಗೆ ಬಂದಿದ್ದಳು. ತುಂಬ ಹಸಿವೆ, ಏನು ತಿಂಡಿ ಇಲ್ವಾ ಎಂದು ಕೇಳಿದ್ಲು. ಇಲ್ಲ, ಹುಳಿಯನ್ನ ಕಲಿಸಿಕೊಡ್ಲಾ? ಅವಳು ಜೋರಾಗಿ ನಕ್ಕಿದ್ಲು. ಯಾಕೆ ನಗ್ತೀಯಾ? ಅಂತಹುದೆಲ್ಲ ನಿಮ್ಮ ಕಾಲದ ಪದ್ಧತಿ. ಇನ್ನೇನು ತುಷಾರ್ ಬರ್ತಾನೆ, ನಾವು ಪಿಜ್ಜಾ ತರಿಸ್ಕೊಂಡು ತಿಂತೀವಿ. ಅವಳು ಆನ್ಲೈನಲ್ಲಿ ಬುಕ್ ಮಾಡಿದ್ಲು. ತಮ್ಮನ ಜೊತೆ ಅಜ್ಜಿಯ ಪೆದ್ದುತನ ಹಾಡಿಕೊಂಡು ನಕ್ಕಿದ್ಲು. ಅವರ ಮಗಳು ಬಂದ ಮೇಲೆ ಕೇಳಿದ್ರು, ನಾನು ಕೇಳಿದ್ರಲ್ಲಿ ಏನು ತಪ್ಪಿದೆ? ನಿಮಗೆ ಗೊತ್ತಾಗೋಲ್ಲಮ್ಮ, ಅವರು ಈಗಿನ ಕಾಲದವರು, ಅವ್ರಿಗಿಷ್ಟ ಬಂದಿದ್ದು ತಿನ್ನಲಿ ಬಿಡು. ಅವರೇನೋ ಮಾತನಾಡಲು ಸಾಧ್ಯ. ಒಂದು ರಾತ್ರಿ ಅವರಿಗೆ ಒಂದು ಗಂಟೆಗೆ ಎಚ್ಚರವಾಯಿತು. ತೆರೆದ ಕಿಟಕಿಯಿಂದ ತನ್ವಿ ಒಳಗೆ ಬರುವುದು ಕಾಣಿಸಿತ್ತು. ಮರುದಿನ ಭಾನುವಾರ ತಿಂಡಿಯಾದ ಮೇಲೆ ಮಗಳನ್ನು ತಮ್ಮ ರೂಮ್ಗೆ ಕರೆದು ಹೇಳಿದರು, ವಸುಧಾ, ತನ್ವಿ ನಿನ್ನೆ ರಾತ್ರಿ ಒಂದು ಗಂಟೆಗೆ ಮನೆಗೆ ಬಂದ್ಲು. ಹೆಣ್ಣು ಮಕ್ಕಳು ಮನೆಗೆ ಬರೋ ಹೊತ್ತ ಅದು? ಅದು ಯಾರದೋ ಕಾರಲ್ಲಿ. ಅಮ್ಮ, ಅವಳು ಯಾವುದೋ ಪಾರ್ಟಿಗೆ ಹೋಗಿದ್ಲಂತ ಕಾಣಿಸುತ್ತೆ. ಈಗ ಅದೆಲ್ಲ ಕಾಮನ್ ಅಮ್ಮ. ಆದರೂ ವಸು, ತಾಯಿಯಾಗಿ ನೀನು ಅವಳಿಗೆ ಬುದ್ಧಿ ಹೇಳಬೇಕಲ್ವಾ? ನಾಳೆ ಅಕ್ಕಪಕ್ಕದವರು ಏನಂತಾರೆ ಅನ್ನೋ ಯೋಚನೆ ಬೇಡವಾ? ವಯಸ್ಸಿಗೆ ಬಂದಿರೋ ಹುಡುಗಿ ಹೊತ್ತಲ್ಲದ ಹೊತ್ತಿನಲ್ಲಿ ಹುಡುಗರ ಜೊತೆ ತಿರುಗೋದು ಒಳ್ಳೆಯದ?
ಅಮ್ಮ, ಬ್ಯಾಂಗ್ಳೂರಿನಲ್ಲಿ ಅಕ್ಕಪಕ್ಕದಲ್ಲಿ ಯಾರಿದ್ದಾರೆ ಅನ್ನುವುದು ಗೊತ್ತಿರೋಲ್ಲ. ಕಾಲ ಬದಲಾಗಿದೆ ಅಮ್ಮ, ನಾವು ಮಕ್ಕಳನ್ನು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಈಗಿನವರು ಸಣ್ಣ ಸಣ್ಣ ವಿಚಾರಕ್ಕೆ ಆತ್ಮಹತ್ಯೆ ಮಾಡಿಕೊಳ್ಳುತ್ತಾರೆ. ಹಾಗಂತ ಅವರು ಹೋದ ದಾರಿಗೆ ಬಿಡೋಕ್ಕಾಗುತ್ತೇನು? ಬಿಡಲೇಬೇಕಮ್ಮ, ಬೇರೆ ದಾರಿನೇ ಇಲ್ಲ. ರಕ್ಮಾ ಮಾತನಾಡಲಿಲ್ಲ. ಅಪ್ಪ ಅಮ್ಮ ಮಕ್ಕಳಿಗೆ ಸರಿಯಾದ ನಡೆ ನುಡಿ ಕಲಿಸದಿದ್ದರೆ ಹೀಗೆ ಆಗೋದು ಎಂದುಕೊಂಡರು. ಯಾಕೋ ಅವರಿಗೆ ಆ ಉಸಿರುಗಟ್ಟಿಸುವ ವಾತಾವರಣದಲ್ಲಿ ಇರಲು ಇಷ್ಟವಾಗಲಿಲ್ಲ. ಕೆಲವು ಭಾನುವಾರಗಳಲ್ಲಿ ಕೆಂಗೇರಿಗೆ ಹೋಗಿ ಮನೆ ಕ್ಲೀನ್ ಮಾಡಿಸಿ ಮರುದಿನ ಬರುತ್ತಿದ್ದರು. ವಸುಧ ಏನನ್ನೂ ಪ್ರಶ್ನಿಸುತ್ತಿರಲಿಲ್ಲ. ರಾಯರ ವರ್ಷಾಬ್ದಿ ಹತ್ತು ದಿನಗಳಿದೆ ಎನ್ನುವಾಗ ಅವರು, ವಸುಧ, ನಾನು ಹೋಗಿ ಎಲ್ಲ ಏರ್ಪಾಡು ಮಾಡುತ್ತೇನೆ. ನಾನು ಎದುರಿಗಿದ್ದರೆ ರಾಮಾವಧಾನಿಗಳು ನಿಧಾನವಾಗಿ ಏನೂ ಕೊರತೆಯಾಗದಂತೆ ಎಲ್ಲ ಸಿದ್ಧತೆ ಮಾಡ್ತಾರೆ ಎಂದಿದ್ದರು. ವಸುಧ ಬೇಡವೆನ್ನಲು ಕಾರಣವಿರಲಿಲ್ಲ. ವರ್ಷಾಬ್ದಿಗೆ ವಿವೇಕ್ ಮಾತ್ರ ಬಂದಿದ್ದ. ವಸುಧ ಒಂದು ದಿನ ಮಾತ್ರ ಬಂದು ಹೋಗಿದ್ದಳು. ವಸುಧ, ನಾನು ಇನ್ಮೇಲೆ ಇಲ್ಲೇ ಇರ್ತೀನಿ, ನನಗೆ ಇಲ್ಲಿದ್ದರೆ ನೆಮ್ಮದಿ, ನಿನಗೆಲ್ಲಿ ಸಂತೋಷ ಸಿಗುತ್ತದೋ ಅಲ್ಲೇ ಇರಮ್ಮ ಎಂದಿದ್ದಳು ಮಗಳು. ಇದೆಲ್ಲ ನಡೆದು ನಾಲ್ಕೈದು ತಿಂಗಳುಗಳು ಹುರುಳಿದ್ದವು. ಬಿಸಿಲು ಚುರುಕಾದಾಗ ರಕ್ಮಾ ಒಳಗೆ ಹೋದರು. ಅಷ್ಟರಲ್ಲಿ ಅವರ ಮೊಬೈಲ್ ರಿಂಗ್ ಆಯಿತು. ವಸುಧ ಫೋನ್ ಮಾಡಿದ್ದಳು. ಅಮ್ಮ, ನಾನು ಈ ಭಾನುವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಬರ್ತೀನಿ. ನಿನ್ನ ಹತ್ತಿರ ಒಂದು ಮುಖ್ಯವಾದ ವಿಷಯ ಮಾತನಾಡಬೇಕು. ಏನು ವಿಷಯ ವಸುಧಾ? ಬಂದು ಹೇಳ್ತೀನಿ. ಹಾಂ ಆಗ್ಲಮ್ಮ, ನಮ್ಮ ಫ್ಯಾಮಿಲಿ ವಿಷಯ. ನೀನು ಏನೇನೋ ಯೋಚಿಸಿ ತಲೆ ಕೆಡಿಸಿಕೊಳ್ಬೇಡ. ರಕ್ಮಾ ನೆಮ್ಮದಿಯ ಉಸಿರೆಳೆದುಕೊಂಡರು. ಭಾನುವಾರ ಮಗಳು ಬರೋ ವೇಳೆಗೆ ಅವಳಿಗಿಷ್ಟವಾದ ಅಡುಗೆ ಮಾಡಿಟ್ಟರು. ವಸುಧ ಬಂದಾಗ ಹನ್ನೆರಡು ಗಂಟೆ ದಾಟಿತ್ತು. ಬಂದ ಕೂಡಲೇ ಅಮ್ಮ ಊಟ ಹಾಕು ಎಂದಳು. ತಾಯಿ ಮಗಳು ಒಟ್ಟಿಗೆ ಕುಳಿತು ಊಟ ಮಾಡಿದರು. ಮಗಳು ಯಾಕೋ ಸೊರಗಿರುವಂತೆ ರಕ್ಮಗೆ ತೋರಿತು. ಯಾಕೆ ವಸು, ಹುಷಾರಿಲ್ವಾ? ಹೀಗಾಗಿದ್ಯಾ? ಅವಳು ತಾಯಿಯ ತೊಡೆಯ ಮೇಲೆ ತಲೆ ಇಟ್ಟು ಬಿಕ್ಕಿ ಬಿಕ್ಕಿ ಅತ್ತಳು. ಯಾಕಮ್ಮ, ಏನಾಯ್ತು, ಅಳ್ತಿದ್ಯಾ? ಅಮ್ಮ, ನೀನು ನನ್ನನ್ನು ಬೆಳೆಸಿದ ರೀತಿ ನಾನು ನನ್ನ ಮಗಳನ್ನು ಬೆಳೆಸಿಲ್ಲಮ್ಮ. ಈಗ ತುಂಬ ಪ್ರಾಬ್ಲಮ್ ಆಗಿದೆ. ಏನಾಯ್ತು ವಸು? ನೀನು ನನ್ನ ಮಗಳ ಬಗ್ಗೆ ಹೇಳಿದಾಗಲೂ ನಾನು ಸೀರಿಯಸ್ ಆಗಿ ತೆಗೆದುಕೊಳ್ಳಲಿಲ್ಲ. ಈಗ ಅನುಭವಿಸ್ತಿದ್ದೀನಿ. ನೀನು ಹೀಗೆ ಒಗಟಿನಲ್ಲಿ ಮಾತನಾಡಿದರೆ ನಾನು ಏನರ್ಥ ಮಾಡಿಕೊಳ್ಳಲಿ? ಬಿಡಿಸಿ ಹೇಳಮ್ಮ. ಅಮ್ಮ, ತನ್ವಿಗೆ ಈಗ ಐದು ತಿಂಗಳು. ಅವಳು ಕಾಲೇಜ್ ಹುಡುಗನಂತೆ, ತುಂಬ ಶ್ರೀಮಂತ, ಮಂಗಳೂರು ಹುಡುಗ. ಅಯ್ಯೋ ದೇವ್ರೇ, ಅವಳಿಗೆ ಐದು ತಿಂಗಳಾಗುವವರೆಗೆ ಏನೇ ಮಾಡ್ತಿದ್ಯೆ? ಗೊತ್ತಾಗಲಿಲ್ಲಮ್ಮ. ಈಗಿನ ಕಾಲದ ಹುಡುಗಿಯರು ಬೋಲ್ಡ್ ಆಗಿ ಹುಡುಗರ ಜೊತೆ ಸುತ್ತಾಡ್ತಾರಂತ ಅಂದುಕೊಂಡಿದ್ದೆ. ಇದ್ದಕ್ಕಿದ್ದಂತೆ ಒಂದು ದಿನ ಅವಳೇ ಹೇಳಿದ್ಲು. ಹೌದೇನೆ, ಮೊದಲು ಆ ಹುಡುಗನಿಗೆ ಹೇಳಿ ಕಳುಹಿಸಿ ಮದುವೆ ಮಾಡು, ಅವನ ತಂದೆ ತಾಯಿಯರನ್ನು ಭೇಟಿ ಮಾಡು. ಇಲ್ಲಮ್ಮ, ಅದು ಅಷ್ಟು ಸುಲಭವಲ್ಲ. ಯಾಕೆ? ಆ ಹುಡುಗನನ್ನು ನಾನೇ ಮೀಟ್ ಮಾಡಿದೆ. ಅವನು ಇವಳನ್ನು ಮದುವೆಯಾಗಲು ಸಿದ್ಧವಾಗಿಲ್ಲ. ಯಾಕೆ? ಅವನು ಇವಳ ಸ್ನೇಹ ಮಾಡುವಾಗಲೇ ಹೇಳಿದ್ನಂತೆ, ನಾನು ಲೈಫ್ ಇರುವುದು ಎಂಜಾಯ್ ಮಾಡೋಕ್ಕೆ ಅಂತ ನಂಬಿರುವವನು, ನಾನು ಯಾವ ಕಾರಣಕ್ಕೂ ಮದುವೆ ಆಗೋಲ್ಲ ಅಂತ. ಹೌದಾ? ನಿನ್ನ ಮಗಳು ಈಗ ಏನಂತಾಳೆ? ಅವನು ಒಪ್ಪಿದರೂ ನಾನು ಮದುವೆ ಆಗೋಲ್ಲ, ನನಗೆ ಮದುವೆ ಬೇಡ ಅಂತಿದ್ದಾಳೆ.
ಯಾಕೆ ಮದುವೆ ಬೇಡವಂತೆ? ಅವಳಿಗೆ ಫಾರಿನ್ ಹುಡುಗ ಬೇಕಂತೆ. ನಾನು ಅಬೋಷನ್ ಮಾಡಿಸೋಣಂತ ನನ್ನ ಪರಿಚಯದ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿದ್ದೆ. ಅವರು ಐದು ತಿಂಗಳಾಗಿದೆ, ಅಬೋಷನ್ ಮಾಡೋಕ್ಕಾಗೋಲ್ಲ ಅಂದರು. ಹಾಗಾದರೆ ಮಗು? ಅಮ್ಮ, ನನ್ನ ಪರಿಚಯದವರು ಡಾಕ್ಟರ್ ಚೆನ್ನೈನಲ್ಲಿದ್ದಾರೆ. ಅವರ ಮನೆ ಔಟ್ ಹೌಸ್ನಲ್ಲಿ ತನ್ವಿ ಇದ್ದಾಳೆ. ಅಡುಗೆಯವರು ಕೆಲಸದವರನ್ನು ಗೊತ್ತು ಮಾಡಿಕೊಡ್ತೀನಿ. ನೀನು ಅವಳಿಗೆ ಡೆಲಿವರಿ ಆಗುವವರೆಗೂ ಅವಳ ಜೊತೆ ಇರಬೇಕು. ಆಗೋಲ್ಲ ಅನ್ಬೇಡ. ಭಾಷೆ ಬಾರದ ಊರಿನಲ್ಲಿ ನಾನು ಹೇಗಿರಲಿ? ಅವ್ರು ಕನ್ನಡದವರೇ, ಅದರಿಂದ ನಿನಗೆ ತೊಂದರೆ ಆಗೋಲ್ಲ. ಇಲ್ಲಿ ನೀನು ವಿವೇಕ್ ಮನೆಗೆ ಹೋಗ್ತಿದ್ದೀನಿ ಅಂತ ಹೇಳು. ನನಗೆ ಯೋಚಿಸೋಕ್ಕೆ ಕೊಂಚ ಟೈಮ್ ಕೊಡಮ್ಮ. ಇಲ್ಲಮ್ಮ, ನೀನು ಹೋಗಲೇಬೇಕು. ನಮಗೆ ಇನ್ಯಾರು ಸಹಾಯ ಮಾಡ್ತಾರೆ ಹೇಳು ಎಂದು ತಾಯಿಯನ್ನಪ್ಪಿ ಹತ್ತಳು ವಸುಧ. ರಕ್ಮಾ ಹೊಲ್ಲದ ಮನಸ್ಸಿನಿಂದ ಒಪ್ಪಿದರು. ಮುಂದಿನ ತಿಂಗಳ ಮೊದಲ ವಾರದಲ್ಲಿ ಹೋಗಬೇಕಾಗಬಹುದು ಎಂದಳು ವಸುಧ. ರಕ್ಮಾ ತಾನು ಮಗನ ಮನೆಗೆ ಹೋಗ್ತೇನೆಂದು ಯಾರಿಗೂ ಹೇಳಲಿಲ್ಲ. ತನ್ವಿಯ ಮಗನ ಮಗುವಿನ ಬಗ್ಗೆ ಯೋಚಿಸಿ ವ್ಯಥೆಪಟ್ಟರು. ತಂದೆ ತಾಯಿ ಇದ್ದು ಆ ಮಗು ಅನಾಥವಾಗಿ ಬೆಳೆಯಬೇಕೆ? ಯಾರ ಬಳಿ ನನ್ನ ನೋವು ಹೇಳಿಕೊಳ್ಳಲಿ? ಅವರಿಗೆ ಗಂಡ ನೆನಪಾದರು. ಇಂತಹ ವಿಚಾರಗಳನ್ನು ಅವರಿಗೆ ಮಾತ್ರ ಹೇಳಲು ಸಾಧ್ಯ. ಆದರೆ ಅವರಿಲ್ಲವೇ? ಅವರ ಹೊಟ್ಟೆಯಲ್ಲಿ ಏನೋ ಸಂಕಟ, ಎದೆಯಲ್ಲಿ ಏನೋ ತಳಮಳ. ಅವರು ಗಂಡನ ಭಾವಚಿತ್ರದ ಎದುರು ಕುಳಿತು ಕಂಬನಿ ಸುರಿಸಿದರು. ವಾರ ಕಳೆಯಿತು. ಹೊಸ ತಿಂಗಳು ಆರಂಭವಾಗಲು ಎರಡು ದಿನಗಳಿದ್ದವು. ಅವರು ಬಟ್ಟೆ ಒಗೆಸಿ ಜೋಡಿಸಿಟ್ಟುಕೊಂಡರು. ಒಂದು ಸಾಯಂಕಾಲ ವಸುಧ ಫೋನ್ ಮಾಡಿದ್ಲು. ಅಮ್ಮ, ಒಂದು ವಿಷಯ ಹೇಳಬೇಕಾಗಿತ್ತು. ಹೇಳಮ್ಮ. ನಿನ್ನೆ ಬೇಡ ಅಂತ ಹೇಳಿದ್ರು ಕೇಳದೆ ತನ್ವಿ ಕಾರ್ ತಕೊಂಡು ಫ್ರೆಂಡ್ಸ್ ಜೊತೆ ನಂದಿ ಬೆಟ್ಟಕ್ಕೆ ಹೋಗಿದ್ಲು. ಕಾರು ಆಕ್ಸಿಡೆಂಟ್ ಆಗಿ ತುಂಬ ಪೆಟ್ಟಾಗಿ ತನ್ವಿಗೆ ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ಲು. ಈಗ ಹೇಗಿದ್ದಾಳೆ? ಹುಷಾರಾಗಿದ್ದಾಳೆ. ಆದರೆ ಅವಳ ಗರ್ಭಕೋಶಕ್ಕೆ ಏಟು ಬಿದ್ದಿದ್ದರಿಂದ ಮಗುನೂ ಹೋಗಿಬಿಡ್ತು. ಗರ್ಭಕೋಶನೂ ತೆಗಿಬೇಕಾಯ್ತು. ಅಯ್ಯೋ ದೇವ್ರೇ! ಒಂದು ರೀತಿಯಲ್ಲಿ ಆಗಿದ್ದೆಲ್ಲ ಒಳ್ಳೇದ್ ಒಳ್ಳೇದಕ್ಕೆ ಅಂದುಕೊಳ್ಬೇಕಷ್ಟೆ. ನಿನ್ನ ಪಾಡಿಗೆ ನೀನು ಆರಾಮವಾಗಿ ಕೆಂಗೇರಿಯಲ್ಲಿರಬಹುದು. ತನ್ವಿ ಈ ವರ್ಷ ಕಾಲೇಜ್ಗೆ ಹೋಗಲ್ಲ. ಸರಿಯಮ್ಮ ಎಂದರು. ವರ್ಷ ಹುರುಳಿತು. ಒಂದು ಭಾನುವಾರ ಬೆಳಿಗ್ಗೆ ರಕ್ಮಾ ತಿಂಡಿ ತಿಂದು ಕಟ್ಟೆ ಮೇಲೆ ಕುಳಿತಿದ್ದಾಗ ವಸುಧ ಗಂಡನ ಜೊತೆ ಬಂದಳು. ಇದೇನೇ ವಸುಧ, ಬರುವ ವಿಚಾರ ಫೋನ್ ಮಾಡಬಾರ್ದಿತ್ತಾ? ಅಷ್ಟು ಬಿಡುವಿರಲ್ಲಮ್ಮ, ಒಳಗೆ ಹೋಗೋಣ ಬಾ. ರಕ್ಮಾ ಒಳಗೆ ನಡೆದರು. ಗಂಡ ಹೆಂಡತಿ ಹಾಲ್ನಲ್ಲಿ ಕುಳಿತರು. ಅಮ್ಮ, ತನ್ವಿ ಮದುವೆ ಸೆಟ್ಲಾಯ್ತು. ಮುಂದಿನ ವಾರವೇ ಮದುವೆ. ಮದುವೆನಾ? ಹ್ಞೂ. ಹುಡುಗ ಅಮೆರಿಕದಲ್ಲಿ ಬಿಸ್ನೆಸ್ ಮ್ಯಾನ್, ತುಂಬ ಶ್ರೀಮಂತರು. ತನ್ವಿ ಓದುವ ಓದುವ ಕೆಲಸಕ್ಕೆ ಸೇರುವ ಅವಶ್ಯಕತೆಯೇ ಇಲ್ಲ. ಸುದ್ದಿ ಸಂತೋಷ ಪಡಬಹುದಾ, ದುಃಖ ಪಡಬಹುದಾ ರಕ್ಮಗೆ ಗೊತ್ತಾಗಲಿಲ್ಲ. ಗಂಡ ಹೆಂಡತಿ ಲಗ್ನ ಪತ್ರಿಕೆ ಕೊಟ್ಟು ನಮಸ್ಕಾರ ಮಾಡಿದರು. ಅಮ್ಮ, ಖಂಡಿತ ಎರಡು ದಿನ ಮೊದಲು ಮದುವೆಗೆ ಬರಬೇಕು. ವಿವೇಕ್ ಒಂದು ವಾರ ಮೊದಲೇ ಬರ್ತಾನಂತೆ. ಒಳ್ಳೇದಾಯಿತು. ಕುಡಿಯಕ್ಕೆ ಏನು ಕೊಡಲಿ? ಮಜ್ಜಿಗೆ ಕೊಡು. ನಿನ್ನ ಸ್ಪೆಷಲ್ ಮಜ್ಜಿಗೆ ನನಗೆ ತುಂಬ ಇಷ್ಟ. ರಕ್ಮಾ ಅಡುಗೆ ಮನೆಗೆ ನಡೆದರು. ಹಿಂದೆಯೇ ಬಂದ ವಸುಧ ತಾಯಿಯ ಕೊರಳನ್ನಪ್ಪಿ ಹೇಳಿದಳು, ನೀನು ಏನು ಯೋಚಿಸ್ತಿದ್ದೀಯ ಅಂತ ನನಗೆ ಗೊತ್ತು. ಹುಡುಗನಿಗೆ ಮದುವೆ ಮಾಡಿಕೊಳ್ಳಲು ಇಷ್ಟವಂತೆ, ಆದರೆ ಮಕ್ಕಳು ಬೇಡವಂತೆ. ತನ್ವಿ ಅವನ ಕಂಡೀಷನ್ಗೆ ಒಪ್ಪಿದ್ದರಿಂದ ಈ ಮದುವೆ ನಡೆಯುತ್ತಿರುವುದು. ಹೀಗೂ ಉಂಟೆ ಎಂದುಕೊಂಡರು ರಕ್ಮಾ. ಆಗೋದೆಲ್ಲ ಒಳ್ಳೆಯದಕ್ಕೆ ಅಲ್ವಮ್ಮ? ಮಗಳು ಖುಷಿಯಿಂದ ಪ್ರಶ್ನಿಸಿದಾಗ ರಕ್ಮಾ ಅರ್ಥಹೀನ ನಗೆ ಚೆಲ್ಲಿದರು.
ಧನ್ಯವಾದಗಳು ಸ್ನೇಹಿತರೆ, ನನ್ನ ಕತೆ ಕೇಳಿದ್ದಕ್ಕಾಗಿ.